ಅದ್ರಲ್ಲಿ ಯಾರಾದ್ರೂ ಉಳುಕ್ ತೆಗ್ದಾರ ಅಣ್ಣಯ್ಯ?
ಎಣ್ಣೆ ಯಾವ್ದಾದ್ರೇನಂತೆ ಅದಕ್ಕೆಮ್ಮ, ಕಾಲಕ್ ಸೌರದ್ ಮುಖ್ಯ.
ಅಣ್ಣಯ್ಯ, ಉಳುಕ್ ತೆಗಿಯಕ್ಕೆ ಉಳುಕ್ ತುಪ್ಪ ಇಲ್ಲಾಂದ್ರೆ ಹರಳೆಣ್ಣೆ ಹಾಕ್ಬೇಕು, ಅವಾಗಯ್ಯ ಉಳುಕ್ ಬಿಡೋದು.
ಬಾ ಅಂತಮ್ಮ.
ಲಾ ಕೊಡ್ಲೆ, ಇದನ್ ತಗೊಂಡೋಗಿ ಅವಳಿಗೆ ಕೊಡ್ಲ. ಇದ್ಯಾಕ್ಲ ಹಂಗ್ ನೋಡ್ತಾ ಇದ್ದಿ?
ಹಾ, ಹಂಗಾರೆ ನೀನು ಈಟೆಲ್ಲ ಸಂತೆಲ್ ಹುಡಿಕ ತಂದಿದ್ದು ಅದ್ಕೆ ಮುಂಗೋಸ್ಕರ ಅನ್ನೋ.
ಲೇ, ಇದನ್ನೆಲ್ಲ ತಂದಿದ್ದು ಅವಳಿಗೋಸ್ಕರ ಅಲ್ಲ ಕಳ್ಳ, ಅವಳ ಹೊಟ್ಟೆಲ್ ಬೆಳಿತಿರೋ ನಮ್ಮ ವಂಶದ ಕುಡಿಗೋಸ್ಕರ ತಂದಿರೋದು. ತುಮ್ಕೆ ತಗೊಂಡೋಗ್ ಕೊಡು.
ಓಹೋ, ಹೊಟ್ಟೆ ಒಳಗಡೆ ಇರೋ ನಿನ್ ಮಗು ತಿನ್ನದನಪ್ಪ?
ಲಾ, ಇದೆಲ್ಲ ಮಗು ಏನಾದ್ರು ತಿಂದದೇನ್ಲಾ?
ನಾನು ಅದ್ನೇ ಕಣಪ್ಪ ಕೇಳ್ತಾ ಇರೋದು, ಮಗು ತಿನ್ನಲ್ಲ ಅನ್ಮೇಕೆ ಯಾರಿಗೋಸ್ಕರ ತಂದೆ ಇದ್ನೆಲ್ಲ?
ಅದಾ, ಅದು ಬಸ್ರಿ ಬೈಕೆ ಅಂತ ಇರ್ತದಲ್ವೇ, ಅದಕ್ಕೆ ತಂದೆ ತಗ.
ಆಹಾ, ಬಸ್ರಿ ಬೈಕ್ ಇರೋದು ಅದ್ಕೆ ಮಂಗೆ ತಾನೆ, ಇದ್ನೆಲ್ಲ ಅವ್ರ ತಾನೆ ತಿನ್ನೋದು.
ಲೇ ಕ್ವಾಟ್ಲೆ, ಅವಳು ತಿಂದ್ರೆ ನನ್ ಮಗ ತಿನ್ನಂಗೆನೆ, ಸುಮ್ಕೆ ತಗೊಂಡೋಗ್ ಕೊಡ್ಲಾ.
ನಾನ್ ಯಾಕಪ್ಪ ಕೊಡನೆ, ನೀನ್ ತಾನೆ ಪಿರುತಿಂದ ಸಂತೆ ಪೂರ್ತಿ ಹುಡಿಕಂತಂದಿರೋದು. ಬೇಕಾದ್ರೆ ಕೊಡು, ಬೇಡ್ದೆ ಹೋದ್ರೆ ಬಿಡು.
ಲಾ ಕ್ವಾಟ್ಲೆ, ಲೇ ಲೇ, ನಾ ಹೇಳೋದ್ ಹೊಸಿ ಕೇಳಲ, ತಗೊಂಡೋಗ್ ಕೊಡ್ಲಾ.
ಆಹಾ, ಅಣ್ತಮ್ಮನ್ ಮನ್ಸಲ್ಲಿರೋ ಪ್ರೀತಿ ಆಚೆಗ್ ಬಂದು ಇಬ್ರು ಒಂದಾಗ ಟೈಮಲ್ಲಿ ಕಬಾಬ್ ಮೂಳೆ ಅನ್ನಗೆ ನಾನ್ ಯಾಕಪ್ಪ ಹೋಗ್ಲಿ? ಇಂಥ ಸಂದರ್ಭ ಬರ್ಲಿ ಅನ್ನೋದೇ ನನ್ ಬೇಡಿಕೆ ಕಣಂತೆ. ಹೋಗ್ಲಿ,
ಲಾ ಕ್ವಾಟ್ಲೆ, ಏನ್ಲ ಯೋಚನೆ ಮಾಡ್ತಿದ್ದೆ, ತಗೊಂಡೋಗ್ ಕೊಡ್ಲಾ.
ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಲ್ಲ.
ಲೇ
ಹಲೋ ಸಿ ಎಂ ಸಾಹೇಬ್ರೆ, ಹೇಳಿ, ನೀರ್ ಬಿಟ್ಟಿದ್ದೀರಾ? ಎಂತ ಸಂತೋಷದ ವಿಷಯ. ಎಲ್ಲಿ ವಯಕ ವರಿಕ? ಓಹೋ, ಬಂದೆ.
ಜವ್ ಮಾಡ್ಕೊಂಡ್ ಹೊಟ್ಟೋದ್ನಲ್ಲ.
ಗೌಡ್ರೆ, ನೀವ್ಯಾವಾಗ ಬಂದ್ರಿ? ನನ್ಗ್ ಗೊತ್ತೇ ಆಗ್ಲಿಲ್ಲ.
ಓಹೋ, ಈ ನಾಟಕಕ್ಕೆ ಕಡಿಮೆ ಇಲ್ಲ.
ಏನಾದ್ರೂ ಹೇಳಿದ್ರ ಗೌಡ್ರೆ?
ಏನಿಲ್ಲ ಕಣ್ತಕ. ಅಣ್ಣ, ಹುಣ್ಸಿನ ನೆಲ್ಲಿಕಾಯಿ ನಮ್ಗೆ ಯಾಕಣ?
ನಿಮ್ಮ ಹೆಂಡ್ರು ಬಸ್ರಿ ಅಂತ ಗೊತ್ತಾಯ್ತು, ತಿನ್ನೋ ಬೈಕೆ ಇರ್ತದಲ್ಲ, ಅದಕ್ಕೆ ಹುಣಸೆಕಾಯಿ ನಲ್ಲಿಕಾಯಿ ಎಲ್ಲ ತಂದಿದ್ದೀನಿ.
ನಮ್ ಗೌಡ್ರು ಅದಕ್ಕೋಸ್ಕರ ತಂದವ್ರೆ. ತಕೊಳ್ಳಿ, ನಂಗ್ ಬೇಡ.
ಇದೆಲ್ಲ ನಿಂಗೆ ಅಂತಾನೆ ತಂದಿರೋದು ತಕ.
ಅಯ್ಯೋ ಬೇಡ ಅಂತ ಹೇಳಿದ್ನಲ್ಲ.
ಇದೆಲ್ಲ ತಿನ್ನಕ್ಕೆ ಅಂತ ತಂದಿರೋದು ತಕ.
ಅದ್ ಸರಿ, ಇದ್ನೆಲ್ಲ ನಂಗೆ ಯಾಕೆ ಕೊಡ್ತಾ ಇದ್ದೀರಾ?
ತಿನ್ನೋದ್ ಬಿಟ್ಬಿಟ್ಟು ಇನ್ಯಾಕ್ ತಂದರು?
ನಾನ್ ಯಾವಾಗ ತಿನ್ಬೇಕು ಅಂತ ಹೇಳಿದ್ದೆ? ಬೆಳಿಗ್ಗೆ ಹೇಳಿದ್ನಾ, ಇಲ್ಲ ನಿನ್ನೆ ಹೇಳಿದ್ನಾ, ಮೊನ್ನೆ ಹೇಳಿದ್ನಾ?
ನೀನ್ ಹೇಳೋದೇನ್ ಬೇಕಾಗಿಲ್ಲ. ಈ ಟೈಮಲ್ಲಿ ಇದನ್ನೆಲ್ಲ ತಿನ್ಬೇಕು ಅಂತ ಆಸೆ ಇರ್ತದಲ್ವಾ, ಅದಕ್ಕೆ ತಂದೆ.
ಅಯ್ಯಯ್ಯೋ, ಅಂದ್ರೆ ನೀವು ನನ್ನ ಹೊಟ್ಟೆನಲ್ಲಿರೋ ನಿಮ್ಮಗಿಗೋಸ್ಕರ ಇದ್ನೆಲ್ಲ ತಗೊಂಬಂದಿದ್ದೀರಾ ನೀ?
ಹಾ ಹೌದು,
ಹಂಗಾರೆ ನೀವು ನನ್ ಬಸ್ರಿ ಬೈಕಿನೆಲ್ಲ ತೀರಿಸ್ತೀರೇ?
ನಿಂಗೋಸ್ಕರ ಏನಲ್ಲ, ನನ್ ಮಗಿಗೋಸ್ಕರ ತೀರಿಸ್ತೀನಿ.
ಓಹೋ, ಇದ್ನೆಲ್ಲ ತಿನ್ಬೇಕು ಅಂತ ನಂಗೇನು ಆಸೆ ಇಲ್ಲ ಗೌಡ್ರೆ. ನನ್ನ ಆಸೆನೇ ಬೇರೆ. ಸಮಯ ಬಂದಾಗ ಅದ್ನ ಹೇಳ್ತೀನಿ ಬಿಡಿ. ಹ್ಮ್, ಇದೆಲ್ಲ ನಂಗ್ ಬೇಡ, ನಂಗ್ ಇದೆಲ್ಲ ಇಷ್ಟ ಇಲ್ಲ.
ಇಷ್ಟ ಇಲ್ಲ ಅಂದ್ರು ಆಟೆಯ, ತುಮ್ಕೆ ತಿನ್ಬೇಕು ಆಟೆಯ.
ತಿಂದೆ ಹೋದ್ರೆ ಏನ್ ಮಾಡಿರಾ?
ಅದು ತಿನ್ಬೇಕು. ಈ ತರದ್ ಇನ್ನೂ ಏನಾದ್ರು ಬೇಕಾದ್ರೆ ನನ್ ತಾವ್ ಕೇಳು, ನಾನ್ ತಂದ್ಕೊಡ್ತೀನಿ.
ನಾನ್ ಏನ್ ಕೇಳಿದ್ರು ತಂದ್ಕೊಟ್ಟಿರೇ?
ತಂದ್ಕೊಡ್ತೀನಿ ಅಂತ ಹೇಳಿಲ್ವಾ?
ಏನ್ ಕೇಳಿದ್ರು?
ಹ್ಮ್.
ಹೌದೇ? ನೋಡ್ದ ಕಂದ, ನಿನ್ ಮೇಲೆ ನಿಮ್ಮ ಅಪ್ಪ ಹಿಂಗ್ ಏಟ್ ಪಿರುತೆ ಅದೇ ಅಂತ. ನನ್ ಮೇಲೂ ಪಿರುತಿ ಅದೇ, ಸುಮ್ಕೆ ಕೋಪ ಮಾಡ್ಕೋತಾರ ಆಟೆಯ. ನೋಡ್ತಾ ಇರು, ನೀನ್ ಈ ಭೂಮಿಗ್ ಬರೋಷ್ಟ್ರಲ್ಲಿ ಎಲ್ಲ ಸರಿ ಹೋಯ್ತದೆ.
ಲೇ ಕ್ವಾಟ್ಲೆ,
ಏನಾಗಕ್ಕಿಲ್ಲ, ಸಮಾಧಾನ ಮಾಡ್ಕೊ.
ಲೇ ಕ್ವಾಟ್ಲೆ, ಯಪ್ಪ
ಮತ್ತೆ ತರ್ಕ ಅಂತಮ್ಮ.
ಆಯ್ತಾ ಇಲ್ಲ ಕಣ್ಲ ಕ್ವಾಟ್ಲೆ, ನನ್ ಕಾಲು ಅಮ್ಮ. ಇಲ್ಲ ಕ್ವಾಟ್ಲೆ, ದಿಟ್ಟವಾಗ್ಲು ನೀನು ಉಳುಕ್ ತೆಗಿತಾ ಇದೆಯಾ ಇಲ್ಲ ಯಾವ್ದನ ಹಳೆ ದ್ವೇಷ ಏನಾದ್ರು ಮಡಿಕೊಂಡಿದ್ದಿಲ್ಲ?
ಅಂತಮ್ಮ, ಉಳಿಕ್ ತೆಗೆದು ಅಂದ್ರೆ ಹಿಂಗೆಯ. ಮೊದ್ಲು ಒಸಿ ನೋವಾಯ್ತದೆ, ಆಮೇಕೆ ಮಂತ್ರ ಹಾಕಿ ನಟ್ಕಿ ತೆಗೆದು ಬಿಟ್ರೆ ನೋವೆಲ್ಲ ಹಂಗೆ ಮಾಯ ಆಗೋಯ್ತದೆ.
ಬಿಟ್ಟು ಕಣ್ಣ, ಏನ್ ಮಾಯ ಆಯ್ತದ?
ಓ
ಅಮ್ಮ ಕೆಡ್ತಲ್ಲಪ್ಪ ಕಾಲು, ಕಾಲ್ ತೆಗ್ದಲ್ಲೋ ಕ್ವಾಟ್ಲೆ.
ಏನು ಆಗಕ್ಕಿಲ್ಲ ಮಡ್ಗು ಅಂತಮ್ಮ.
ಬೇಡಪ್ಪ.
ಏನಾಗಕ್ಕಿಲ್ಲ ಮಡ್ಗು.
ಲೇ ಕ್ವಾಟ್ಲೆ, ಕೈ ಮುಗಿತೀನಿ ಕಳ್ಳ, ತಮಾಷೆ ಮಾಡೋ ವಿಷಯ ಅಲ್ಲ ಕಳ್ಳ. ದಿಟ ಇಲ್ಲ, ಇದೆಲ್ಲ ನಿಂಗ್ ಬರ್ತದೇನ್ಲ? ಲೇ ಯಾಕ್ಲ ಹಿಂಗ್ ನಗ್ತಿದ್ದಿ?
ಯಾ ನನ್ ಮಗನ್ ಗೊತ್ತು ಆಯ್ತಮ್ಮ, ಮರಿ ಹಣ ಉಳುಕ್ ತೆಗಿಯುವಾಗ ಒಂದೆರಡು ದಿವಸ ನೋಡ್ಕೊಂಡಿವ್ನಿ, ಅದ್ನ ಕಲ್ತ್ಕೊಳ್ಳವ ಅಂತ ಪ್ರಯತ್ನ ಪಡ್ತೀವ್ನಿ.
ಲೇ ಮನೆಯೊಳ, ಕಲಿಯಕ್ ನಿಂಗ್ ನನ್ ಕಾಲೇ ಬೇಕಿತ್ತಿನ್ಲ? ನಿಂಗಿನ್ ಯಾರ್ ಕಾಲು ಸಿಗ್ಲಿಲ್ವೇ?
ನೋಡ್ಕೊಂಡಿರೋದು ಬತ್ತದೋ ಇಲ್ವೋ ಅಂತ ಕಲಿಯಕ್ಕೆ ಒಂದ್ ಕಾಲ್ ಬೇಕು ಅಲ್ವಾ ಅಂತಮ್ಮ, ಅದು ಉಳ್ಕಿರ್ಬೇಕಲ್ವಾ? ಯೋಚನೆ ಮಾಡು. ಹೆಂಗು ನಿನ್ ಕಾಲು ಉಳ್ಕಿತ್ತು, ಅದ್ರ ಮೇಗ್ ಪ್ರಯೋಗ ಮಾಡುವ ಅಂತ ಅಂತಮ್ಮ. ನೀನೇನು ಯೋಚನೆ ಮಾಡ್ಬೇಡ ಅಂತಮ್ಮ, ಕಾಲ್ ಮಡಗೋ, ಹಂಗೆ ಹಿಂಗೆ ಹಿಂಗೆ ತಿರುಗಿಸಿ ಮಾಡ್ಬಿಟ್ರೆ ಎಲ್ಲ ಸರಿ ಹೋಗೈತದೆ.
ಅಯ್ಯೋ ಪಾಪಿ ನನ್ನ ಮಗನೇ, ನಿಂಗ್ ಕಲಿಯಕ್ ನನ್ ಕಾಲೇ ಬೇಕೆಲ್ಲ? ಒಂದೇ ಒಂಚೂರು ಯಾಮಾರಿದಿದ್ರೆ ನನ್ ಕಾಲ್ಗೊಂದ್ ಗತಿ ಕಾಣಿಸ್ಬಿಡ್ತಿದ್ದಲ್ಲ.
ಎಲ್ಲ ಏನಿಲ್ಲ ಅಂತಮ್ಮ, ಆಗ್ಲೇ ಅರ್ಧ ಕಲ್ತ್ಬಿಟ್ಟಿವ್ನಿ, ಇನ್ನ ಅರ್ಧ ಕಲಿಬೇಕಾಯ್ತಯ್ಯ.
ಲೇ ಲೇ ಅಪ್ಪ ಪುಣ್ಯಾತ್ಮ, ನೀನ್ ತೆಗಿಯೋದು ಬೇಡ, ನನ್ ತೆಗಿಸ್ಕೊಳ್ಳೋದು ಬೇಡ, ಸುಮ್ಕೆ ಹೊಟ್ಟೋಗ್ಲಾ? ಅದೇನ್ ನಿನ್ ಅಂಗಡಿ ಎತ್ಕೊಂಡು ಹೊಟ್ಟೋಗ್ಲಾ? ಹೋಗ್ಲಾ?
ಗೌಡ್ರೆ, ಒಳಗ್ ಬರ್ಬೋದೇ?
ಬರ್ಬೇಡ.
ಸುಮ್ಕೇರು ಅಂತಮ್ಮ. ಅದ್ಕೆಮ್ಮ ಬನ್ನಿ.
ನೀವಾರು ಹೇಳಿ ಅದ್ಕಮ್ಮ, ಕಾಲು ಉಳುಕ್ ತೆಗಿಸ್ಕೊಳಕಿಲ್ಲ ಅಂತ ಅವನಿ ಅಣ್ತಮ್ಮ.
ಅವಳೇನ್ಲ ಹೇಳೋದು? ಅವಳನ್ ಕಾಪಾಡಕ್ ಹೋಗಿದ್ಕೆ ತಾನೆ ನಂಗ್ ಈ ಗತಿ ಬಂದಿದ್ದು. ಈಗ ತಿರ್ಗಾ ಮತ್ತಿನ್ಯಾಕ್ ಬಂದಿದ್ದಳು ಕೇಳ ಕೊಟ್ಲೆ.
ಆ ಅವ್ರ ಕಾಲ್ ಬಟ್ಟೆ ಬಿಚ್ಚಿ ಕ್ಲೀನ್ ಮಾಡಿ ಔಷಧಿ ಕಟ್ಬಿಟ್ಟು ಹಂಗೆ ಕಾಲ್ ಉಳ್ಕದಲ್ಲ, ಆ ಉಳುಕ್ ತಗ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ ಅಂತ ಹೇಳಿ ಅಣ್ಣಯ್ಯ.
ಲೇ ಕ್ವಾಟ್ಲೆ, ಅವೆಲ್ಲ ಏನ್ ಬೇಡ್ಕಣಂತೆ, ಸುಮ್ಕೆ ಹೋಗ ಕೇಳ.
ಯಾಕ್ ಬೇಡ? ನೋಡಿ ಅಣ್ಣಯ್ಯ, ನನ್ನ ಕಾಪಾಡೋದಕ್ ಬಂದಿದ್ದಕ್ಕೆ ಅಲ್ವಾ ಇವ್ರ ಕಾಲ್ ಉಳ್ಕಿದ್ದು. ಅದಕ್ಕೆ ಅದನ್ನ ತೆಗ್ಬಿಟ್ಟು ಹೋಗ್ತೀನಿ. ಯಾಕೆ ಅಂದ್ರೆ ನಮ್ಮ ಹಟ್ಟಿನಲ್ಲಿ ಯಾರಿಗೆ ಕಾಲ್ ಉಳ್ಕಿದ್ರು ನಾನೇ ತೆಗಿಯೋದು. ನನ್ ಕೈಲಿ ಉಳ್ಕ್ ತಗಸ್ಕೊಂಡ್ರೆ ಕಣ್ಬಿಟ್ಟು ಕಣ್ ತೆಗಿಯೋಷ್ಟ್ರಲ್ಲಿ ಮಾಯ ಆಗೋಯ್ತದೆ ಅಂತ ಹೇಳಿ ಅಣ್ಣಯ್ಯ.
ಅಣ್ತಮ್ಮ, ನೋವ್ನ ಮಾಯ ಮಾಡ್ತಾರಂತೆ, ನಿನ್ ಕಾಲ್ ಕೊಡು.
ಅಪ್ಪ ತಂದೆ, ಹಂಗೆ ನೀನು ಹೇಳಿ ಇರೋ ನೋವನ್ನ ಜಾಸ್ತಿ ಮಾಡಿ ಇಟ್ಟಿದ್ಯಾ ಕಳ. ನಿಮ್ಗೆಲ್ಲ ಕಾಲ್ ಉಳುಕ್ ತೆಗಿಯೋದಿಕ್ಕೆ ನನ್ ಕಾಲೇ ಬೇಕಾಗಿದ್ದದೆ. ಹೋಗಲೇ. ಅಮ್ಮ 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 ಅಮ್ಮ.
ಕೂತ್ಕೋ. ನೋಡ್ದಾ, ಎದ್ ನಡಿಯಕ್ ಆಗದೆ ಇದ್ರು ತಿರ್ಗಾ ಜಂಬ ಕೊಚ್ಕೊತಾ ಇದೀಯ. ಆ ಸುಮ್ಕೆ ಅದ್ಕಮ್ಮ ಹೇಳ್ದಂಗ್ ಕೇಳೋ, ಕಾಲ್ ಮಾಡ್ಕೋ.
ಲಾ ಕ್ವಾಟ್ಲೆ, ನಿಮ್ಮನ್ ನಂಬಿ ಯಾವ ಧೈರ್ಯದ ಮೇಲೆ ನಾನ್ ಕಾಲ್ ಕೊಡ್ಲಿಲ್ಲ? ನಂಗಿರೋದೇ ಎರಡೇ ಕಾಲು, ಹೋಗಲಿ.
ಹ್ಮ್, ನಮ್ಗೆ ನಾಲ್ಕ್ ಕಾಲ್ ಇದ್ದತೆ, ಉಳುಕ್ ತೆಗಿಯಕ್ ಬರ್ತದೆ ಅಂತ ಹೇಳಿ ಅಣ್ಣಯ್ಯ. ಕೊಡಕ್ ಹೇಳಿ ಕಾಲ್ನ.
ಅಲ್ಲ ಅಂತಮ್ಮ, ಅದಕ್ಕೆ ಮುನ್ನ ನಂಬಿ ನಿನ್ ಮನ್ಸೇ ಕೊಟ್ಟಿದ್ಯಂತೆ, ಕಾಲ್ ಕೊಡಕ್ ಯಾಕಂಗ್ ಒದ್ದಾಡ್ತಾ ಇದೀಯಾ? ಅದಕ್ಕೆ ಯಾಕಂಗ್ ಗುರಾಯಿಸ್ತೀಯ ಅಂತಮ್ಮ? ಅದ್ಕೆಮ್ಮ ಬರ್ತದೆ ಅಂತ ಹೇಳ್ತಾ ಇರ್ತಾನೆ, ಕಣ್ಣು ಮುಚ್ಕೊಂಡ್ ನಿನ್ ಕಾಲ್ ಕೊಡು. ಅದ್ಕೆಮ್ಮ ನೀವ್ ಕೂತ್ಕೊಳ್ಳಿ, ಅರ್ಧ ಕಾಲು ನಾನ್ ಸರಿ ಮಾಡಿದ್ದೀನಿ, ಇನ್ನ ಅರ್ಧ ಕಾಲ್ನ ನೀವೇ ಸರಿ ಮಾಡಿ ಕೂತ್ಕೊಳ್ಳಿ. ಮಡಗು ಅಂದೆ.
ಅಣ್ಣಯ್ಯ, ಇದ್ಯಾವ ಎಣ್ಣೆ?
ಇದೇ ಅದ್ಕೆಮ್ಮ, ವಡೆ ಬೇಯಿಸಿರೋ ಬಾಳಿಲಿತ್ತು ಆ ಎಣ್ಣೆ.
ಅದ್ರಲ್ಲಿ ಯಾರಾದ್ರೂ ಉಳುಕ್ ತೆಗ್ದಾರ ಅಣ್ಣಯ್ಯ?
ಎಣ್ಣೆ ಯಾವ್ದಾದ್ರೇನಂತೆ ಅದ್ಕೆಮ್ಮ, ಕಾಲಕ್ ಸೌರದ್ ಮುಖ್ಯ.
ಅಣ್ಣಯ್ಯ, ಉಳುಕ್ ತೆಗಿಯಕ್ಕೆ ಉಳುಕ್ ತುಪ್ಪ ಇಲ್ಲಾಂದ್ರೆ ಹರಳೆಣ್ಣೆ ಹಾಕ್ಬೇಕು, ಅವಾಗೆಯ ಉಳುಕ್ ಬಿಡೋದು.
ಕ್ಷಮಿಸಿ, ನಾನೇನಾದ್ರೂ ಇಲ್ಲಿದ್ರೆ ಶಿವ ಪೂಜೆಲಿ ಕರಡಿ ಬಿಟ್ಟಂಗೆ. ಬೇಡ, ನಾನು ಹೋಯ್ತೀನಿ. ಅಂತಮ್ಮ, ಸರಿಯಾಗಿ ಉಳ್ಪ್ ತೆಗಸ್ಕೊಳಪ್ಪ. ಹ್ಮ್,
ಆಯ್ತು ಹೋಗಪ್ಪ ನೀನು.
ಹೇಳ್ದಲ್ಲ ಸಾಕ್ ಬಿಡಪ್ಪ, ನಾನು ಇನ್ನಿರಾಕಿಲ್ಲ. ಇಬ್ರು ಶುರು ಹಚ್ಕಳಿ. ನೋಡಲ್ಲ ನೋಡಲ್ಲ ನಾನೇನು ನೋಡಲ್ಲ, ನೋಡಲ್ಲ ನೋಡಲ್ಲ ನಾನೇನು ನೋಡಲ್ಲ. ಶುರು ಹಚ್ಕಳಿ.
ಏಯ್, ಉಳ್ಕಿರೋದು ಕಾಲಲ್ಲಿ, ಮುಖದಲ್ಲ. ಕಾಲ್ ನೋಡ್ಕೋ ಹೊತ್ತು.
ಹ್ಮ್, ಅದ್ ನನಗ್ ಗೊತ್ತದೆ. ಇದ್ನೇ ನೋಡ್ತಾ ಇದ್ರೆ ನಿಮಗ್ ನೋವು ಹೆಚ್ಚಾಯ್ತದೆ. ಅದ್ಕೆಯ ನನ್ ಮುಖನೇ ನೋಡ್ತಾ ಇರಿ, ನಿಮ್ಗ್ ನೋವೇನು ಗೊತ್ತಾಗಕ್ಕಿಲ್ಲ.
ವಾ, ಹಂಗೆಲ್ಲ ಏನಿಲ್ಲ, ನನ್ ಕಾಲ್ನೇ ನೋಡ್ತಾ ಇರ್ತೀನಿ, ನೀನ್ ಸುಮ್ಕೆ ಒತ್ತು, ಅದೇನಾಯ್ತದೋ ಆಗ್ಲಿ. ಯಪ್ಪೋ, ನೋವಾಯ್ತೈತಿ.
ಆ ಅದ್ಕೆ ಹೇಳಿದ್ದು, ನನ್ ಮಾತೆಲ್ ಕೇಳಿರಿ. ಸುಮ್ಕೆ ನನ್ ಮುಖ ನೋಡ್ತಾ ಇರಿ, ನಿಮಗ್ ಗೊತ್ತಾಗ್ದಂಗ್ ತೆಗ್ದ್ಬಿಡ್ತೀನಿ.
ಇವ್ಳು ಗಿಟ ಹೇಳ್ತಾವಳೋ ಇಲ್ಲ ಆಟ ಆಡ್ಸಕ್ ಹೇಳ್ತಾವಳೋ ಗೊತ್ತಾಯ್ತಾ ಇಲ್ವಲ್ಲ. ಒಂದ್ ಕಿತ ಅದನ್ನ ನೋಡೇ ಬಿಡುವ, ನೋವು ಗೊತ್ತಾಗ್ಲಿ, ಆಮ್ಯಾಕ್ ಮಾಡ್ತೀನಿ.
ನಿಮ್ಗೆ ಹೇಳಿದ್ದು ನೋಡಿ.